ನಮಸ್ಕಾರ ಸ್ನೇಹಿತರೆ, welcome back to Nimma Ananya. ಹಲ್ಲಿಗಳ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ಹಲ್ಲಿಗಳು ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಆದರೆ ಹಲ್ಲಿಗಳಿಂದ ಏನು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಯಾರಿಗೂ ಗೊತ್ತಿರಲ್ಲ. ಮಕ್ಕಳು ನಿಮ್ಮ ಮನೇಲಿದ್ದೆ ಅಂತ ಹೇಳಿದ್ರೆ ದಯವಿಟ್ಟು ನೀವು ಜಾಗರೂಕರಾಗಿರಬೇಕು. ಹಾಗೆ ನಾನು ಹೇಳುವಂಥ ಹೋಮ್ ರೆಮಿಡೀಸ್ನ ಯೂಸ್ ಮಾಡಿ ಹಲ್ಲಿಗಳಿಂದ ದೂರವಿರಿ.
4ರಿಂದ 5 ಬೆಳ್ಳುಳ್ಳಿಯನ್ನು ತಗೊಳ್ಳಿ. ಬೆಳ್ಳುಳ್ಳಿ ವಾಸನೆ ಸಹಿತ ಹಲ್ಲಿಗಳಿಗೆ ಆಗೋದಿಲ್ಲ. ಇದ್ರ ಜೊತೆಗೆ ಈರುಳ್ಳಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇವೆರಡನ್ನು ಚೆನ್ನಾಗಿ ಜಜ್ಜಿಬಿಟ್ಟು
ಆಮೇಲೆ ನಿಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗಳಲ್ಲಿ ಇದನ್ನು ಇಡೋದ್ರಿಂದ ಹಲ್ಲಿಗಳು ಬರೋದು ಕಡಿಮೆ ಆಗುತ್ತೆ. ಇದರ ವಾಸನೆ ಹಲ್ಲಿಗಳಿಗೆ ಆಗೋದಿಲ್ಲ. ಹಲ್ಲಿಗಳಿಂದ ನಮಗೆ ಗೊತ್ತಿರದ ಹಾಗೆ ಹಲವಾರು ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳು ಬಂದೇ ಬರುತ್ತೆ, ಆದರೆ ಅದು ನಮಗೆ ಗೊತ್ತಾಗೋದಿಲ್ಲ. ಆದಷ್ಟು ಹಲ್ಲಿಗಳನ್ನು ಸಹಿತ ಅವಾಯ್ಡ್ ಮಾಡಿ. ಕಾಳು ಮೆಣಸಿನ ಪುಡಿನ ಸ್ಪ್ರೇ ಮಾಡೋದ್ರಿಂದ ಸಹಿತ ಹಲ್ಲಿಗಳು ಕಡಿಮೆ ಆಗುತ್ತೆ. ಹಲ್ಲಿಗಳು ಹೆಚ್ಚಾಗಿ ಓಡಾಡುವಂತಹ ಜಾಗದಲ್ಲಿ ಕಾಳು ಮೆಣಸಿನ ಪುಡಿ, ಅದಕ್ಕೆ ತಣ್ಣೀರನ್ನು ಹಾಕಬೇಕು. ಫ್ರಿಜ್ನಲ್ಲಿ ಇಟ್ಟಿರುವಂತಹ ನೀರನ್ನು ಇದಕ್ಕೆ ಆ್ಯಡ್ ಮಾಡಿ ಸ್ಪ್ರೇ ಮಾಡಿ. ಇದರಿಂದ ಹಲ್ಲಿಯ ಸಂತಾನೋತ್ಪತ್ತಿ ಕಡಿಮೆ ಆಗೋದಲ್ಲದೆ ನಿಮಗೆ ಸಹಿತ ಇದು ಸೇಫ್ ಆಗಿರುತ್ತೆ. ಇಮಿಡಿಯೇಟ್ ಆಕ್ಷನ್ ಅಂತ ಹೇಳಿದ್ರೆ ತಣ್ಣೀರನ್ನ, ಫ್ರಿಜ್ಜಲ್ಲಿ ಇಟ್ಟಿರೋ ನೀರನ್ನ ಅದ್ರ ಮೇಲೆ ಎರಚೋದು ಇಮಿಡಿಯೇಟ್ ಆಕ್ಷನ್ ಆಗಿರುತ್ತೆ. ಕರ್ಪೂರ ಎಲ್ಲರಿಗೂ 5-10 ರುಪೀಸ್ಗೆ ಕರ್ಪೂರ ಸಿಗುತ್ತೆ. ಈ ಕರ್ಪೂರ ಸಹಿತ ನಿಮ್ಮ ಮನೆಯ ಮೂಲೆ ಮೂಲೆಗಳಲ್ಲಿ ಇಡೋದ್ರಿಂದ ಸಹಿತ ಹಲ್ಲಿಗಳು ಕಡಿಮೆ ಆಗುತ್ತೆ. ಎಲ್ಲರ ಮನೇಲೂ ಎಗ್ ಬಳಸೇ ಬಳಸ್ತೀರಲ್ವಾ? ಎಗ್ಗು ಒಡೆದಾದ್ಮೇಲೆ ಅದರ ಚಿಪ್ಪನ್ನ ನೀವು ಹೊರಗಡೆ ಬಿಸಾಕ್ತೀರಾ. ಅದನ್ನ ಹಾಗೆ ಇಟ್ಕೊಂಡು ಮನೆಯ ಮೂಲೆ ಮೂಲೆಗಳಲ್ಲಿ ಇಡೋದ್ರಿಂದ ಸಹಿತ ಹಲ್ಲಿಗಳು ಬರೋದು ಕಡಿಮೆ ಆಗುತ್ತೆ.
ನನ್ನಿಂದ ಇವತ್ತಿನ ಸಲಹೆ ಏನಂತ ಹೇಳಿದ್ರೆ, ಮನೇಲಿರುವಂಥ ಎಲ್ಲಾದರೂ ಗೋಡೆಗಳಲ್ಲಾಗಿರ್ಬೋದು, ಎಲ್ಲಾದರೂ ಬಿರುಕಾಗಿದ್ರೆ ಗೋಡೆಗಳಲ್ಲಿ, ಕಿಟಕಿಗಳ ಮಧ್ಯೆ ಬಿರುಕಾಗಿದ್ರೆ ಆದಷ್ಟು ಅದನ್ನು ಮುಚ್ಚುವಂಥ ಪ್ರಯತ್ನ ಮಾಡಿ. ನಿಮ್ಮ ಮನೇಲಿ ಮಕ್ಕಳಿದ್ರೆ ಆದಷ್ಟು ಮೆಶ್ಗಳನ್ನ ಯೂಸ್ ಮಾಡಿ. ನಿಮ್ಮ ಮನೇಲಿ ಯಾವುದಾದ್ರೂ ಸೊಳ್ಳೆ ಪರದೆಗಳಿದ್ರೆ ಅವನ್ನ ಸಹಿತ ಯೂಸ್ ಮಾಡಿ. ಇದರಿಂದ ಮಕ್ಕಳಿಗೆ ಆಗುವಂಥ ಅನಾರೋಗ್ಯ ಸಮಸ್ಯೆಗಳನ್ನ ತಡಿಬೋದು. ಮನೆಯಲ್ಲಿ ಲೈಟ್ಸ್ನ ಜಾಸ್ತಿಯಾಗಿ ನೀವು ಯೂಸ್ ಮಾಡ್ತಾ ಇರ್ತೀರಾ, ಆದರೆ ರಾತ್ರಿಯ ಸಮಯದಲ್ಲಿ ಲೈಟ್ಸ್ ಬೇಡ ಅಂತ ಹೇಳಿದ್ರೆ ಅದನ್ನು ಆದಷ್ಟು ಆಫ್ ಮಾಡಿ. ಇದರಿಂದ ಸಹಿತ ಯಾವುದಾದ್ರೂ ಕ್ರಿಮಿಕೀಟಗಳಿಗಾಗಿರ್ಬೋದು, ಹಲ್ಲಿಗಳಿಗಾಗಿರ್ಬೋದು ಆ ಲೈಟು ಆಕರ್ಷಣೆ ಮಾಡುತ್ತೆ. ಇದರಿಂದ ಹಲ್ಲಿಗಳ ಸಂತಾನೋತ್ಪತ್ತಿ ಜಾಸ್ತಿ ಆಗ್ಬೋದು. ಅದಕ್ಕೆ ಆದಷ್ಟು ಲೈಟ್ಸ್ನ ಆಫ್ ಮಾಡಿ. ಮನೆಯನ್ನ ಆದಷ್ಟು ಸ್ವಚ್ಛವಾಗಿಡಿ. ಆಹಾರವಾಗಿರ್ಬೋದು, ಯಾವುದಾದ್ರೂ ನೀವು ಊಟ ಮಾಡಿರುವಂಥ ರೈಸ್ ಬಿದ್ದಿರೋದಾಗಿರ್ಬೋದು, ಆ ರೀತಿ ಮಾಡೋದ್ರಿಂದ ಅದು ಹಲ್ಲಿಗಳಿಗೆ ಆಹಾರ ಆಗುತ್ತೆ, ಅದರ ಸಂತಾನೋತ್ಪತ್ತಿ ಜಾಸ್ತಿ ಆಗುತ್ತೆ. ಆದಷ್ಟು ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ಮನೆಯನ್ನ ಮೊದಲನೇದಾಗಿ ಸ್ವಚ್ಛವಾಗಿ ಇಟ್ಕೊಳ್ಳಿ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್, ಶೇರ್ ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thanks for watching.